ಸ್ನೇಹಿತರೆ, ನಾನಿವತ್ತು ಬಂದಿರೋದು ನೂತನವಾಗಿ ಪ್ರಾರಂಭವಾಗಿರೋ Diggi's Kitchen family restaurant, completely non veg hotel ಇದು. ಈ ಹೋಟ್ಲಲ್ಲಿ ಒಂದು ಬಿರಿಯಾನಿ ತೊಗೊಂಡ್ರೆ ಒಂದು ಬಿರಿಯಾನಿ ಫ್ರೀ, 299 ರೂಪಾಯಿಗೆ ಅನ್ಲಿಮಿಟೆಡ್ ಮುದ್ದೆ ಬಿರಿಯಾನಿ ನಾನ್ ವೆಜ್ ಊಟ, ಹಾಗೆ 100 ರೂಪಾಯಿಗೆ 1/4 ಕೆಜಿ ಚಿಕನ್ ಕಬಾಬ್ ಸಿಗ್ತಾ ಇದೆ. ಎಲ್ಲಪ್ಪ ಲೊಕೇಟ್ ಆಗಿರೋದಂದ್ರೆ ಹೊಸಕೋಟೆ ನಗರದ ನಂದಶ್ರೀ ಕಲ್ಯಾಣ ಮಂಟಪದ ಮುಂದೆ ಶ್ರೀನಿವಾಸ ಬಾರ್ ಮುಂಭಾಗದಲ್ಲಿ ನೂತನವಾಗಿ ಇವತ್ತೇ ಪ್ರಾರಂಭವಾಗಿರೋ ದಿಗೀಸ್ ಕಿಚನ್ ನೀಟಾಗಿ ಹೈಜೆನಿಕ್ ಆಗಿದ್ದು ವಿಶಾಲವಾದ ಸರ್ವಿಸ್ ಹಾಲ್ ಕೂಡ ಇದೆ. ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಬಂದರೆ ಆರಾಮಾಗಿ ಕೂತ್ಕೊಂಡು ನಾನ್ ವೆಜ್ ಊಟನ ಹೊಟ್ಟೆ ತುಂಬ ಭರ್ಜರಿಯಾಗಿ ತಿನ್ಬೋದು. ಇನ್ನು ಶ್ರೀನಿವಾಸ್ ಅವರ ಮಾಲೀಕತ್ವದ ಈ ಒಂದು ದಿಗೀಸ್ ಕಿಚನ್ ನೂತನವಾಗಿ ಇವತ್ತೇ ಪ್ರಾರಂಭ ಆಗಿದ್ದು, ಇವರ ಫ್ಯಾಮಿಲಿಯವರೇ ಇಲ್ಲಿ ಅಡುಗೆನ ಮಾಡ್ತಾರೆ. ಹೈಜೆನಿಕ್ ಆಗಿರೋ ಎಲ್ಲ ಕ್ವಾಲಿಟಿ ರೇಷನನ್ನೇ ಬಳಸಿ ಇವರು ತಯಾರು ಮಾಡ್ತಾರೆ. ಇಂಥ ನೀಟಾಗಿ ಮತ್ತು ಕ್ಲೀನಾಗಿ ರುಚಿಯಾಗಿ ಶುಚಿಯಾಗಿ ಇರ್ತಕ್ಕಂಥ ಹೋಟೆಲ್ ಪ್ರಾರಂಭ ಆಗಿದ್ದು, ಈ ಒಂದು ಹೋಟ್ಲಲ್ಲಿ ಬಾಳೆ ಎಲೆ ದಮ್ ಕಟ್ಟಿ ಬಿರಿಯಾನಿ ಮಾಡ್ತಾರೆ. ಹಾಗೆ ಬಿಸಿ ಬಿಸಿ ಮುದ್ದೆ, ಮಟನ್ನು, ಚಿಕನ್ನು, ಬೋಟಿ ಎಲ್ಲ ಕೂಡ ನಾನ್ ವೆಜ್ ಐಟಮ್ ಸಿಗುತ್ತೆ. ನೀವು ಕೂಡ ಫ್ರೆಂಡ್ಸು ಫ್ಯಾಮಿಲಿ ಸಮೇತ ಈ ಹೋಟ್ಲಲ್ಲಿ ಒಂದ್ಸಲ ಸಿಗ್ತಕ್ಕಂಥ ನಾನ್ ವೆಜ್ ಊಟನ ಸವಿಬೋದಾಗಿದೆ. ಈ ಹೋಟೆಲ್ ನೂತನವಾಗಿ ಓಪನ್ ಆಗೋದನ್ನ ಕೇಳಿ ಫ್ಯಾಮಿಲಿಗಳ ಸಮೇತ ಕೂಡ ದೂರದ ಊರುಗಳಿಂದ ಬಂದು ಈ ಹೋಟ್ಲಲ್ಲಿ ಊಟ ಮಾಡಿದ ಗ್ರಾಹಕರು ಕೂಡ ಈ ಹೋಟೆಲ್ ಸಿಗ್ತಕ್ಕಂಥ ಊಟದ ರುಚಿ ಅನುಭವವನ್ನು ಈ ರೀತಿಯಾಗಿ ಹಂಚ್ಕೊಂಡಿದ್ದಾರೆ. ನೀವು ಫ್ಯಾಮಿಲಿ ಸಮೇತ ಬಂದು ಈ ಹೋಟ್ಲಲ್ಲಿ ರುಚಿ ರುಚಿಯಾದ ನಾನ್ ವೆಜ್ ಊಟನ ಸವಿಬೋದಾಗಿದೆ.
ಇವತ್ತೇ ಓಪನಿಂಗು, ಇವತ್ತೇ ಬಂದಿದ್ದೀವಿ. ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಬಂದು ತಿನ್ಬೋದು ಸರ್. ಸೂಪರ್ ಆಗಿದೆ, ಚೆನ್ನಾಗಿದೆ. ತಿನ್ನಿ, ತುಂಬಾ ಚೆನ್ನಾಗಿದೆ. ನಾವ್ ಹೇಳಿದ್ರೆ ಗೊತ್ತಾಗಲ್ಲ, ನೀವು ಬಂದು ತಿಂದ್ರೆ ಗೊತ್ತಾಗುತ್ತೆ. ಮಸಾಲೆ ಎಲ್ಲ ಓನ್ ಮಸಾಲೆ, ಅವರೇ ರುಬ್ಬಿ ಅವರೇ ತಯಾರಿಸಿ ಮಾಡೋದು. ರೆಡಿಮೇಡ್ ಯಾವುದು ಇಲ್ಲ. ತುಂಬಾ ಚೆನ್ನಾಗಿದೆ. ಬಂದು ಎಲ್ಲರೂ ಫ್ಯಾಮಿಲಿ, ಫ್ರೆಂಡ್ಸು, ಮಕ್ಕಳು, ಮರಿ ಎಲ್ಲ ತಿನ್ಬೋದು.
ಅದಕ್ಕೋಸ್ಕರ ನಾವು ಎಲ್ಚನಹಳ್ಳಿಯಿಂದ ಇಲ್ಲಿವರೆಗೂ ಬಂದಿದ್ದೀವಿ. ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇದೆ, ಸಖತ್ತಾಗಿದೆ ಊಟ ಮಾತ್ರ. Buy one get one offer ಇದೆ. ನಾವು ತಿಂದು ತಗೊಂಡು ಹೋಗ್ತಾ ಇದೀವಿ. ಚೆನ್ನಾಗಿ ಟೇಸ್ಟ್ ಎಲ್ಲ ಸಖತ್ತಾಗಿದೆ. ನೀವು ಬಂದು ತಿಂದು ಟೇಸ್ಟ್ ನೋಡಿ.
ಎಲ್ಲ ಮಸಾಲೆ ಹಾಕಿದ್ದಾರೆ, ಹೋಮ್ ಮೇಡು, ಸಕ್ಕತ್ತಾಗಿದೆ. ಒಂದ್ಸತಿ ಬಂದು ಟ್ರೈ ಮಾಡಿ. ಇದು ನಂದಶ್ರೀ ರೋಡು, ಶ್ರೀನಿವಾಸ ವೈನ್ಸ್ ಆಪೋಸಿಟ್. ಸ್ವಲ್ಪ ನಂದಶ್ರೀ ಬಿಟ್ಟು ಒಂದು 200 ಮೀಟರ್ಸ್ ಬಂದರೆ ಮುಂದೆನೇ ಸಿಗುತ್ತೆ, ಲೆಫ್ಟ್ ಸೈಡಲ್ಲಿ. ಸಕ್ಕತ್ತಾಗಿದೆ ಸರ್.